ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಅದರೊಳಗೆ ಇಟ್ಟೀನಿ ಈ ನನ್ನ ಮನಸ ಜೋಪಾನ ಜಾಣೆ ಎಂದ. ಆಹಾ, ಮಾಮ ಕೊಡ್ಸಿದ ಸೀರೆ ಎಷ್ಟು ಮಸ್ತ್ ಐತಲ್ಲ. ಏಯವ್ವ, ಅಲ್ಲ ನನ್ನ ಗಂಡ ಕೊಡ್ಸಿದ ಸೀರೆ ಇದು? ಹಾ, ಅಲ್ಲ ಅಗಳಿಗೆ ಜಂಪರ್ ಹೊಲ್ಸ್ಬಿಟ್ಟಾಳ. ಅಲ್ಲ ಈ ಊರಾಗ ಯಾವಾಗ ಜಂಪರ್ ಹೊಲ್ ಕೊಟ್ಟಿದ್ದಿ ಇಂಥ ಪರಿ ಅರ್ಜೆಂಟ್ನಾಗ? ದೀಪಾವಳಿ ಹಬ್ಬ ಬೇರೆ ಐತಿ. ಹಾ, ನಾ ಹೊಲಿಲಕ್ಕೆ ಹಾಕಕ್ಕೆ ಹೋದ್ರ ರಂಡರು ಎರಡೆರಡು ತಿಂಗಳು ಮೂರು ಮೂರು ತಿಂಗಳ ತನ ಜಂಪರ್ ಕೊಡಂಗಿಲ್ಲ. ಈಕಿಗೆ ಅಡ್ಡದಿಂದ ಯಾವಾಗ ಜಂಪರ್ ಹೊಲ್ ಕೊಟ್ಟಾಕಿ? ಏನ ಗಿರಿಜಕ್ಕ, ಏನಾ ಚಿಂತೆ ಮಾಡಕತ್ತಿಯಲ್ಲ? <laughs> ಏನಿಲ್ಲ ಬಿಡವ. ಅಲ್ಲ ಈಕಿ ಜಯ, ಇದು ಸೀರೆ ನಮ್ಮ ಮನೆಯವ್ರು ಕೊಡ್ಸಿದ್ದಾನ ನಿನಗೆ? ಹ್ಞೂ, ಮತ್ತೆ ಮಾಮ ಮೊನ್ನೆ ಅಂಗಡಿಗೆ ಹೋಗಿ ಕರ್ಕೊಂಡು ಹೋಗಿದ್ರಲ್ಲ, ಕೊಡ್ಸಿದ್ದು ಸೀರೆ. ಹೆಂಗೈತೆ ಗಿರಿಜಕ್ಕ ಸೀರೆ? ಏ ಮಸ್ತ್ ಐತೆ ಬಿಡು ಸೀರೆ. ಹ್ಞೂ, ಅಲ್ಲ ನನಗೊಂದು ಹೇಳು, ನೀ ಸೀರೆ ಮನೆ ತೊಗೊಂಡಿನಂತಿ, ಮತ್ತು ಜಂಪರ್ ಯಾವಾಗ ಹೊಲ್ಕೊಟ್ಟಕ್ಕೆ ನಿನಗೆ ಇಟ್ಟು ಲಗುನ? ಅದು ಈ ಊರಾಗ ನಾನು ನಿನಗಂತೂ ಯಾವಕ್ಕೆ ಗೊತ್ತಿಲ್ಲ, ಮತ್ತು ಜಂಪರ್ ಯಾರು ಹೊಲ್ಕೊಟ್ರೆ ನಿನಗೆ? ಅಲ್ಲಲ್ಲ ಅಲ್ಲ ಜಯ, ಏನು ಮಸ್ತ್ ಕಾಣಕತ್ತೀಯ. ಬಾಬಾ ಏನು ಸೀರೆ, ಏನಿದು ನಿಂದು? ಏ ಭಾರಿ ಐತಿ ಬಿಡ ಸೀರೆ. ಅತ್ತಿ ಖರೇನು ರೀ, ನಾನು ಚಂದ ಕಾಣಕತ್ತೀನಿ ರೀ? ಅಯ್ಯ ನಮ್ಮವ್ವ, ಅಲ್ಲ ಕೇಳ್ತಿಯಲ್ಲ, ಎಂತ ಚಂದ ಕಾಣಕತ್ತೀನಿ ನೋಡು. ಜಂಪರ್ ನೋಡಿ ಎಷ್ಟು ಚಂದ ಆಗೈತಿ. ಯಾರು ಹೊಲ್ಕೊಟ್ರು ಜಂಪರ್? ಅಲ್ಲ ನಾನು ಏಸು ಬೇರೆ ಸೀರೆ ಉಟ್ಕೊಂಡಿನಿ, ಒಂದಿನಕರ ನನಗೆ ಚಂದ ಇದೆಯಾ ಅಂತಂದಿಲ್ಲ. ಈಕಿ ನೋಡಿ ಹೆಂಗೆ ಹೊಗಳ್ತಾಳ. ಅಲ್ಲ ಈಕಿ ನಮ್ಮ ತಳ ಆಕಿನ ತಳ ನನಗರ ತಿಳಿಲಾಗೈತಿ ಬಿಡು. ನಮ್ಮ ತಿನ್ನ ಬಿಡು, ಅದಕ್ಕೆ ನನಗೆ ಹೊಗಳಲ್ಲ, ಆಕಿ ಹೊಗಳ್ತಾಳ. ಅತ್ತಿ ಅದರಿ, ಅವತ್ತ ನಾವು ಅಂಗಡಿಗೆ ಹೋಗಿದ್ವಲ್ರಿ ಸೀರೆ ತಗೊಳಕತ್ತ ಹೇಳಿ. ಅವತ್ತ ರೀ ಇದು ಈಗ ಇವ್ರು ಬಂದಿದ್ರಲ್ರಿ ಅಲ್ಲಿ, ಅದ ಲಕ್ಷ್ಮಿ ಅಕ್ಕರಿ, ಲಕ್ಷ್ಮಿ ಅಕ್ಕರು ಮತ್ತು ಸರಿ ಸರು ಅಕ್ಕರು ಎಲ್ಲರೂ ಬಂದಿದ್ರಿ. ಅವರು ಸೀರೆ ತಗೊಳಕತ್ತ ಹೇಳಿ ಅವರ ಹೇಳಿದ್ರಿ, ಜಂಪಾರ ಹಿಂಗೆ ನಮ್ಮ ಕೂನ ಇರೋರು ಹೊಲಿತಾರ, ಅವ್ರ ಅಂತ ಹಾಕು ಜಲ್ದಿ ಹೊಲ್ಕೊಡ್ತಾರ ಅಂತ ಹೇಳಿದ್ರಿ. ಹಂಗೆ ಲಕ್ಷ್ಮಿ ಅಕ್ಕ ಬಂದಿದ್ರಿ ಜೊತೆಗೆ, ಅವರ ಹೇಳಿ ಹೊಲ್ಸಕ ಕೊಟ್ರಿ. ಮನೆಗೆ ತಂದು ಕೊಟ್ಟಾರಿ ಅವರ, ಮನೆ ತಂದು ಕೊಟ್ರು ನೋಡ್ರಿ, ಒಂದಾದಿಂದಾಗ ಹೊಲ್ ತಂದು ಕೊಟ್ರಿ. ಏನ ಲಚ್ಚಿ ಮತ್ತು ಆಕಿ ಸರಿ ಬಂದಿದ್ರ? ಅಲ್ಲ ನೀ ಯಾಕೆ ಅವ್ರ ಜೊತೆ ಮಾತಾಡಿದಿ? ಅಲ್ಲ ನಮ್ಮ ಮನೆಗೆ ಬಂದಿಲ್ಲ ನೀ, ನೀ ಯಾಕೆ ಅವ್ರ ಜೊತೆ ಮಾತಾಡಕತ್ತಿದಿ? ಅಯ್ಯೇ ಹಳೆ ಬಂಡ್ಲಿ, ಅಲ್ಲ ನೀನು ಜೊತೆ ಮಾತು ಬಿಟ್ರೆ ಎಲ್ಲರ ಜೊತೆ ಮಾತು ಬಿಡ್ಬೇಕನ ಅವರು? ನೀ ಮಾತಾಡ್ಲಿಕ್ಕಂದ್ರೆ ಬಿಡು, ನಾವೆಲ್ಲ ಯಾಕೆ ಮಾತಾಡ್ಬಾರ್ದು? ಅತ್ತೆ ನಾ ಮಾತಾಡಲ್ಲ ಅಂದ್ರೆ ಈ ಮನ್ಯಾಗ ಯಾರು ಮಾತಾಡ್ಬಾರ್ದ್ರಿ ಅವ್ರ ಜೊತೆ. ಅಲ್ರಿ ಅತ್ತಿ, ನಾನು ನಿಮ್ಮ ಸೊಸಿ ಇದೀನಿ, ನಾ ಯಾರ ಜೋಡಿ ಮಾತಾಡಲ್ಲ ಅಂದ್ರೆ ನೀನು ನೀವು ಅವ್ರ ಜೋಡಿ ಮಾತಾಡಬಾರ್ದು. ಅಂತದ್ರಾಗ ಈಕಿ ಏನ್ರಿ ನಮ್ಮ ಮನೆಗೆ ಬಂದಾಗ ನಾಲ್ಕು ದಿನ ಇರೋ ಸಲುವಾಗಿ ಅವ್ರ ಜೊತೆ ಈಕಿಂದೇನು ಗೆಳ್ತಾನೆ? ಓ ಹಲೋ ಗಿರ್ಜಕ್ಕ, ಕಿಲಿ ಕೇಳಿಲ್ಲ, ನಾನೇನು ನಿನ್ನ ಮನ್ಯಾಗ ಆಳಲ್ಲ ಏನು? ಏನ ನಮ್ಮ ಮೊಯ್ನಿ ಹೇಳ್ಯಾರ ಅಂತ ಹೇಳಿ ಪಾಪತ್ತ ಬಂದೀನಿ ಮಾಡ್ಲಕ್ಕ. ಅಟ್ಟ ನಮ್ಮ ಮೊಯ್ನಿನ ಹೇಳ್ಯಾರ, ನಿನಗೇನಾರ ಈ ಊರಾಗ ಯಾರು ಗೊತ್ತಿಲ್ಲ, ಏನಾರ ಬೇಕಾತಂದ್ರೆ ಅವ್ರಿಗೆ ಕೇಳತ್ ಹೇಳಿ ಅವ್ರ ಫೋನ್ ನಂಬರ್ನ ಕೊಟ್ಟು ಹೋಗ್ಯಾರ. ಅದಕ್ಕೆ ನಾ ಅವ್ರಿಗೆ ಮಾತಾಡಕಿ. ಅಲ್ಲ ನಾ ಏನು ನಿನ್ನ ಮನೆಂದು ಆಳಿದೀನಿ, ಏನು ನಿನ್ನ ಚಾಕ್ರಿ ಮಾಡಕ್ ಬಂದು ನಿಂತ್ಕೊಂಡೇನು? ಏನ ಪಾಪ ಹೋಲತ್ ಹೇಳಿ ಬಂದಿನ, ಅತ್ತಿ ಮುಖ ನೋಡಿ ಮಾಮನ ಮುಖ ನೋಡಿ ಅದೀನಿ, ಇಲ್ಲಾಂದ್ರೆ ಎಡ್ತಿಗೆ ಹೋಗಕಿನ. ಹೇ ಹೋದಾ ಹೋದಾ ಹೋತಿ, ನೀ ಹೋತಿದ ಕಮ್ಮಗ ಸಿಕ್ಕದ್ ನಿನಗೆಲ್ಲ ಇಲ್ಲಿ, ನೀ ಹೊಕ್ಕೇನ? ಏನ ಏನು ವಟ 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 ಅಂತೀಯಲ್ಲ ಯಾವಾಗ ನೋಡಿದ್ರು. ಅಲ್ಲ ಇವತ್ತು ಹಬ್ಬ ಐತಿ, ಒಂದು ಚಂದ ಸೀರೆ ಉಟ್ಕೋಬೇಕು. ಆ ಏನಿಲ್ಲನ ಕೂತ್ಬಿಟ್ಟ ಮುಂಜಾನೆ ಅದು ಬೆಲ್ಲದ ಗೌರವ ಕೂತಂಗ ಹಬ್ಬ ಹೇಳ್ಕೇಶಂದ್ರೆ ಏನು ಜಗತ್ತಿನಾಗ ಯಾರಿಗೇನ ಕಾಲು ಮುರಿದೈತಿ, ನಿನಗ ಮುರಿದೈತಿ? ಅತ್ತಿ ನಾ ಏನು ರೆಡಿಯಾಗಿ ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ಯಾರಿಗೂ ಮೆಚ್ಚಿಸ್ಬೇಕಾಗಿಲ್ಲ ತಗೋರಿ ನಾನು. ಕಾಲು ಮುರಿದೈತಿ, ಮತ್ತೇನು ಸೀರೆ ಉಟ್ಕೊಳ್ಳಿ ನಾನೀಗ? ಹೌದು ಹೌದು ತಗೋ, ಜಗತ್ತಿನಾಗ ಯಾರಿಗೂ ಮುರಿಲಾದ ಕಾಲು ನಿನಗ ಮುರಿದೈತಿ, ಅದಕ್ಕೆ ಕೂತಿದ್ದಿ ಗೌರವ ಕೂತಂಗ ಕುಂದ್ರ ಹಂಗ ಕುಂದ್ರ ನೀ.
ಅಲ್ಲ, ಹೆಂಗೂ ಈಕೆ ರೆಡಿ ಆಗ್ಯಾಳ. ಇಟ್ಟು ರೆಡಿಯಾಗಿ ನನ್ನ ಗಂಡನ ಮುಂದೆ ದಿಮಾಕ್ ಮಾಡ್ತಾಳ. ಈಕಿನ ಕೈಲೇನೆ ಆರತಿ ಬೆಳಗಿಸ್ಬಿಡ್ತೀನಿ ತಡಿ. ಅತ್ತಿ ಅಂದಂಗ ಮತ್ತೆ ಇವರಿಗೆ ಆರತಿ ಬೆಳಗ್ಬೇಕಲ್ರಿ, ಅದಕ್ಕೆ ಹೆಂಗೂ ಜಯ ಪಾಪ ಚಂದಾಗಿ ರೆಡಿ ಆಗ್ಯಾಳ್ರಿ. ಜಯ ಕೈಯಿಂದನೇ ಆರತಿ ಬೆಳಗಿಸ್ಬಿಡ್ರಲ್ಲ ಪಾಪ. ಹ್ಞೂ, ಮತ್ತೆ ಹೆಂಗೂ ಇರೋವಂತ್ರು ಬರಂಗಿಲ್ಲ, ಬರ್ನೀರ್ ಇಡ್ತಿಗೆ ಬರ್ತಿದ್ಲಕ್ಕಿ ಬಂದಿಲ್ಲ, ಅವ್ರ ಅಣ್ಣಾಗ ಆರತಿ ಬೆಳಗಕ್ಕಾಗಲ್ಲ. ಈಕಿನ ಅಣ್ಣ ಅಂತ ತಿಳ್ಕೊಂಡು ಬೆಳಗ್ ಬಿಡ್ಲಿ ತಗೋರಿ. ಅಯ್ಯ ನೀವೇನ್ರಿ, ಅಲ್ಲ ಮಾಮಗ ನಾ ಆರತಿ ಬೆಳಗುದೇನ್ರಿ? ಅಯ್ಯ ಅದ್ರಾಗ ಏನ್ ತಪ್ಪೈತಿ? ಹ್ಞೂ, ಅಲ್ಲ ಪಾಪ ಇರೋ ಬಂದಿಲ್ಲ, ಇರೋನ್ ಬದ್ಲಿ ನೀ ಬೆಳಗು. ಆಕಿ ಬೆಳಗಿದ್ರೇನು ನೀ ಬೆಳಗಿದ್ರೇನು, ಇಬ್ರು ತಂಗಿ ಸಮಾನನಲ್ಲ. ಆಕಿ ತಂಗಿ ನೀ ತಂಗಿ ಸಮಾನ ಅಟ್ಟ. ಏವ ನೀ ಒಂದೀಟ ಬಾಯಿ ಮುಚ್ಕೊಂಡ್ ಕುಂದಿರ್ತಾನ, ತಂಗಿ ಸಮಾನ ತಂಗಿ ಸಮಾನ. ಅಲ್ಲ ಈಕಿ ಬಾಯಿ ತುಂಬ ಮಾವ ಮಾವ ಅಂತ ಕರಿತಾಳ, ಈಕಿ ಆರತಿ ಬೆಳಗಿದ್ರೆ ಚಂದ ಕಾಣ್ತೈತನ ಅದು? ಅತ್ತಿ ಕರಿಲಕೇನ್ರಿ, ಏನಾದ್ರೂ ಕರಿಬೋದು, ಅದ್ರಾಗ ಏನೈತಿ? ಮಾಮ ಮಾಮ ಅಂತ ಕರಿತಾಳ ಅಂತ ಹೇಳ್ಕೇಶಿಂದ್ರ ನಾಳೆ ಆಕಿನ ಮದುವೆ ಕಾಳ ಇಲ್ಲ ಇಲ್ಲ ಮತ್ತಾತು ಬೆಳಗಿಸ್ರಲ್ಲ ಆಕಿನ ಕೈಯಿಂದನ, ಮತ್ತೇನ್ ಮಾಡ್ತೀರಿ?
ಯಾರದು? ಯಾರು ಯಾರಿಗೆ ಆರತಿ ಬೆಳಗ್ಬೇಕು?
ಅಯ್ಯ ನಮ್ಮವ್ವ ಇರು ಬಂದೆನ ನೋಡ ಇವ. ಅಲ್ಲ ಅಣ್ಣಗ ಆರತಿ ಬೆಳಗ್ಲಕತ್ತ ಬಂದ್ಬಿಟ್ಟೇನ?
ಹ್ಞೂ ಬೇವ, ಅಲ್ಲ ಬೇವ, ಇರೋ ಒಬ್ಬ ಅಣ್ಣ, ಅವನಿಗೆ ಆರತಿ ಬೆಳಗ್ಲಾರ್ದ ನಾ ಹಂಗ ಇರ್ತೀನಿ.
ಇದ್ರ ಮಣ್ಣಾಗಿಡ್ಲಿ. ಅಲ್ಲ ಐನ್ ಟೈಮಿಗೆ ಬಂದಲ್ಲ ಬೈಕಿ, ಈಗೇನು ಕನಸು ಕನಸು ಬಿದ್ದಿತನ ನಾ ಈಕಿನ ಕೈಲಿ ಆರತಿ ಮಾಡಿಸ್ತೀನಿ ಅಂತ ಹೇಳ್ಕೇಶಿಂದ್ರ.
ಯಾಕ್ರಿ ಬನ್ನಿ ದಪ್ಪ ಆಗ್ಬಿಟ್ರಲ್ಲ? ಅಲ್ಲ ಏನೋ ನಡೀತಲ್ಲ ಪಂಚಾಯತಿ ಇರ್ತಾನ ಇನ್ನು ಮಟ. ಅಲ್ಲ ಇನ್ನು ಮಟ ಆರತಿ ಬೆಳಗ್ಲಕ್ಕ ಎಲ್ಲ ತಯಾರು ಮಾಡಿಲ್ಲ ನೀವು? ಅಲ್ಲ ನಿಮ್ಮ ಕಾಲಿನ ಸರಿನ ಹೋಗಿಲ್ಲನ? ಎಷ್ಟು ದಿನ ಆತಲ್ರಿ?
ಅಯ್ಯೋ ಇರವಕ್ಕ, ಅದು ಕಾಲ್ ಕತ್ತಿ ಯಾಕೆ ಕೇಳ್ತೀರಿ? ಕಾಲ್ ಕತ್ತಿ ಭಾಳ ಐತಿ, ಆಮೇಲೆ ಹೇಳ್ತೀನಿ ತಗೋರಿ ನಾನು. ಪಾಪಿನ ಗಿರ್ಜಬಕ್ಕಗ ಕಾಲ್ ಸರಿ ಹೋಗ್ಬೇಕಂದ್ರೆ ಇನ್ನೊಂದು ದಿವಸ ಟೈಮ್ ತಗೊಳ್ತಾ ತಗೋರಿ, ನಾ ಹೇಳ್ತೀನಿ ತಗೋರಿ ಆಮೇಲೆ.
ಹೌದನಾ? ಆತಾತು. ಯವ್ವ ಅನ್ನಂಗ ಅಣ್ಣ ಎಲ್ಲದನ?
ಅಯ್ಯ ನಮ್ಮವ್ವ ಇಲ್ಲ ಹೊರಗೆ ಹೋಗ್ಯಾನ, ಎಲ್ಲಿ ತೊಗೊಂಬ ಅಂತ ಹೇಳಿದ್ನಲ್ಲ, ಅದ ಆರತಿ ಮಾಡಕ ಮತ್ತೆ ಎಲ್ಲಿ ಬೇಕಾಕವು, ಎಲ್ಲಿ ಅಡಿಕೆ ತೊಗೊಂಬಪ್ಪ ಅಂತ ಹೇಳಿನಿ, ಹೋಗ್ಯಾನ ಬರ್ತಾನ ತಡಿ, ಬಾ ಕುಂದ್ರ ಬಾ. ಏ ಜಯ ಒಂದು ಗ್ಲಾಸ್ ನೀರು ತೊಗೊಂಬಾವ. ಆತಿ ಬರೀ ನೀರು ಹಾಕ್ರಿ, ನಾಷ್ಟನ ಮಾಡಿ ನೀ ನಾಷ್ಟನ ತರ್ತೀನಿ ತಗೋರಿ ತಿಲ್ಲಕ. ಪಾಪ ವೈನಿ ಬಸ್ನಾಗ ಬಂದಿರ್ತಾರ, ಇದು ಆಗಿರ್ತದಕ್ಕೆ. ಏ ವೈನಿ ವೈನಿ ಅಂತ ವೈನಿ, ಈಕೆ ದೊಡ್ಡ ವೈನಿ, ಈಕೆ ನಾದ್ನಿ, ಇವ್ರ ಮಣ್ಣಾಗಿರ್ಲಿ ಯಾಡ್ಡು ಬಂದು ಎಲ್ಲಿಂದ ಮೂಲಾಗವ ನನಗೆ. ಏ ಯವ್ವ ಇರು, ಅಲ್ಲ ಬರಕ್ ಬಂದಿರಿ, ಒಂದು ಚಂದಂದು ರೇಷ್ಮೆ ಸೀರೆ ಗೀರೆ ಉಟ್ಕೊಂಡ್ ಬರೋದಲ್ಲನ ಹಬ್ಬದ ದಿನ ಏನವ, ಹಬ್ಬದ ದಿನ ಡ್ರೆಸ್ ಹಾಕೋದನ ನೀನು? ಹ್ಞೂ ಕೇಳ್ರಿ ಒಂಜರ ಹಂಗ ಅಲ್ರಿ ಅತ್ತಿ, ಇನ್ನು ಮಟ ನನಗೆ ಬೈತಿದ್ರಲ್ಲ ಇಡ್ತಾನ, ಹ್ಞೂ ಹಂಗ ಹಿಂಗ ಕಾಲು ಮುರ್ಕೊಂಡ್ ಬಿದ್ದಿ, ಅದು ಮುರ್ಕೊಂಡ್ ಬಿದ್ದಿ. ಹ್ಞೂ ಅಲ್ಲ ನಿಮ್ಮ ಮಗಳಿಗೆ ಏನು ಕಾಲ ಕೈ ಮುರಿದವನ, ಚಂದಂಗ ಒಂದು ಸೀರೆ ಉಟ್ಕೊಂಡ್ ಬರಕ್ ಬರಲ್ಲನ? ನಮ್ಮೊಬ್ರು ಕಳಿಬೇಕಂತ ಬರ್ತಾ ಈಕಿ. ಇಲ್ಲ ನೋಡ್ರಿ ಗಿರ್ಜಾಕ, ನೀವು ಭಾಳ ಮಾತಾಡಕ್ ಹೋಗ್ಬೇಡ್ರಿ ನಮ್ಮ ಮೈನಿ ಬಗ್ಗೆ. ಅಲ್ಲ ನಮ್ಮ ಮೈನಿ ಬಗ್ಗೆ ನಿಮ್ಗೆ ಏನು ಗೊತ್ತಾಗ ಮಾತಾಡ್ತೀರಿ ನೀವು? ಹಾಂ ಅಲ್ಲ ಅವ್ರಿಗೆ ಏನಾಗೈತಿ, ಸೀರೆ ಉಟ್ಕೊಂಡಿಲ್ಲ. ಅಲ್ಲ ಬಸ್ನಾಗ ಬರು ಮಂದ ಸೀರೆ ಉಟ್ಕೊಂಡು ಬಂದ್ರೆ ಅದು ಬಸ್ನಾಗ ಕಚಿ ಪಿಚಿ ಆಗಂಗಿಲ್ಲನ್ರಿ? ಅಟ್ಟು ಗೊತ್ತಿಲ್ಲ ನಿಮಗ? ಹೆಂಗಾರ ಬುದ್ಧಿ ಬರ್ತದ್ರಿ ನಿಮಗ? ಯಪ್ಪ ಇಟ್ಟು ವಯಸ್ಸಾಗಿತ್ತು ಖರಿ, ನಿಮಗೆ ಬುದ್ಧಿ ಇಲ್ಲ ನೋಡ್ರಿ ಒಟ್ಟ.
ಅಯ್ಯ ಜಯ ಬಿಡು, ಅಲ್ಲ ಆಕೆ ಬುದ್ಧಿ ಇತ್ತಂದ್ರೆ ಆಕೆ ಯಾಕೆ ಕಾಲು ಮುರ್ಕೊಂಡು ಕುಂದಿರ್ತಿದ್ಲ? ಆ ಬುದ್ಧಿ ಇಲ್ಲತ್ತನಲ್ಲ, ಬುದ್ಧಿ ಕೆಲಸ ಮಾಡಿರೋದು. ಬೈಂದ ಬಂದ ಇಲ್ಲಿ ಬೈನಿ, ನೀ ಏನ್ ಬಾ ಮಾತಾಡಕ್ ಬರ್ಬೇಡ ನನ್ನ ಮುಂದೆ. ನಾ ಸೀರೆ ಯಾಕೆ ಉಟ್ಕೊಂಡ್ ಬಂದಿಲ್ಲ ಅಂದ್ರೆ ಬಸ್ನ ಬರೋ ಮುಂದೆ ಸೀರೆ ಹದ್ದಿ ಮುದ್ದೆ ಆಕತಿ, ಸುಮ್ಮನೆ ಹಾಳಾಕವು ಅಂತ ಹೇಳಿ ಬಂದೀನಿ. ಏನ್ ಸೀರೆ ಉಟ್ಕೊ ಗೊತ್ತಿಲ್ಲ ನನಗೆ, ಅದಕ್ಕೆ ಹೊಸ ಡ್ರೆಸ್ ಹಾಕೊಂಡ್ ಬಂದೀನಿ ಅಲ್ರಿ. ಮತ್ತೆ ಇನ್ನೇನ್ ಬೇಕು? ಅಲ್ಲಿ ಇವತ್ತು ಮತ್ತೆ ಸಂಜೆ ಮುಂದೆ ಹೋಗೋದೇ ಹೋಗತ್ತಿದ್ದೀನಿ ನಾನು. ಏನ ಅಣ್ಣಾಗ ಅತ್ತಿ ಬಿಡು ಹೋಗೋದಂತ ಹೇಳಿ ಬಂದಿ ಮುಂಜಾನೆ ಲಘು ಎದ್ದು.
ಏವ ನಮ್ಮವ್ವ ಇರು, ಅಲ್ಲ ಬರಕ್ ಬಂದಿದ್ದೀವಿ ಒಂದೆರಡು ದಿನ ಇದ್ದು ಹೋಗತ್ತೆ ತಗೋಲ.
ಏವ ನಿನಗೆ ಗೊತ್ತಿಲ್ಲ ಬೇ? ಅಲ್ಲ ಪಾಪ ಜಯ ಇದ್ರೆ ಜಯ ಮಾಡ್ಕೋತಿಲ್ಲ ಮನೆಂದು, ಮತ್ತೆ ಜಯ ಇಲ್ಲೇ ಬಿಟ್ಟಿನಿ ಜಯ ಆಗತ್ತೆ ಜಯ ಮಾಡಕತ್ತ ಹೇಳಿ. ನಾನು ಮತ್ತೆ ಇಲ್ಲ ಅಂದ್ರೆ ಹೆಂಗ್ ನಡಿತೈತಿ? ನಾಳೆ ಬರೀ ಅಮಾಸೆ ಇರ್ತದೆ, ನಾಳೆ ನಾನು ಮಾಡ್ಬೇಕು ಮನ್ಯಾಗ, ನಾನು ಮಕ್ಕಳು ಯವ್ವ, ನನ್ನ ಗಂಡ ಮಕ್ಕಳು ಅತ್ತಿ ನಾನು ಮಾಡ್ಬೇಕಲ್ವ. ಸುಮ್ಮನೆ ಅಣ್ಣಗ ಆರ್ತಿ ಬೆಳಗ್ಗೆ ಹೋದ್ರೆ ಹೇಳಿ ಲಘುನದ್ದು ಎಲ್ಲ ಕೆಲಸ ಮಾಡ್ಕೊಂಡು ಬಸ್ಸಿಗೆ ಬಂದೆ. ಮತ್ತೆ ಸಂಜೆ ಮುಂದೆ ಬಸ್ಸಿಗೆ ಬಸ್ ಆಯ್ತಲ್ಲ ಹೆಂಗು ಡೈರೆಕ್ಟ್ ಆಗಿ ನಮ್ಮ ಊರಿಗೆ, ಅದಕ್ಕೆ ಸಂಜೆ ಮುಂದೆ ಹೋಗ್ಬಿಡ್ತೀನಿ ಅಂತ.
ಹ್ಞೂ ಆತ್ ತೋರ್ವಾ, ಹಂಗ ಮಾಡು, ನಿನಗೆ ಹೆಂಗೆ ಅನುಕೂಲ ಆಕೈತೆ ಹಂಗೆ ಮಾಡು. ಒಟ್ನಾಗ ಬಂದಲ್ಲ ಆಟ ಸಾಕು ತಗೋ. ಪಾಪ ಇಲ್ಲಂದ್ರೆ ಜಯ ಬೆಳಗಬೇಕಾಗಿತ್ತು ಇವಾಗ.
ಅಯ್ಯ ತೆಗಿ, ಅಲ್ಲ ಹೆಂಗಾರ ಮಾಡಿರಿ ಮಾಡಿಲ್ಲ ನೀವು? ಯಾರ ಕೈಲಿ ಆರತಿ ಮಾಡಿಸ್ಬೇಕು, ಯಾರ ಕೈಲಿ ಮಾಡಿಸ್ಬಾರ್ದು ಅಟ್ಟು ಗೊತ್ತಿಲ್ಲನ? ಯವ್ವ ನಿನಗೆ ವಯಸ್ಸಾಗೈತೆ, ನಿನಗಾರ ಗೊತ್ತಾಗಿಲ್ಲನ?
ಅಯ್ಯ ತಂಗಿ, ನಾ ಹೇಳ್ದೆ ಯವ್ವ ನಿಮ್ಮ ಮೈನಿಗೆ, ನಿಮ್ಮ ಮೈನಿ ನಂಗಂಟ ಬಿದ್ದಿಲ್ಲ, ಆಕಿನ ಕೈಲ ಮಾಡಿಸ್ರಿ ಆಕಿನ ಕೈಲ ಮಾಡಿಸ್ರಿ ಅಂತ ಹೇಳಿ. ಮತ್ತೆ ಇನ್ನೇನು ಮಾಡೋದು ನಾನು?
ಹ್ಞೂ ಏನ್ ಮಾಡೋದು ನಾನು ಅಂತಂದ್ರೆ ಏನ್ ಹೇಳ್ತಾರೆ ನಿಮಗೆ? ಅಲ್ಲ ಆಕಿ ಪಾಪ ಬಾಯಿ ಮಾವ ಮಾವ ಅಂತಾಳ, ಆಕಿ ನನ್ನ ನಾಳೆ ಅದಾಳ, ಆಕಿ ಹೆಂಗ ಅಣ್ಣಗ ಆರತಿ ಮಾಡಕ್ ಬರ್ತೈತಿ? ಏನ್ ತಿಳಿಯಲ್ಲವ ನಿಮ್ಗೆ, ಒಟ್ಟ ತಿಳಿಯಂಗಿಲ್ಲ ನೋಡು. ಅಲ್ಲ ತಂಗಿದವ್ರು ಮಾಡ್ಬೇಕು ಇಲ್ಲ ಮಕ್ಕಳು ಮಾಡ್ಬೇಕು ಆರತಿ, ಅದ್ರ ಬಿಟ್ಟು ಕಿಶಿಂದ್ರ ಚಲೋ ಮಾಡಿ ಬಿಡು. ಅಲ್ಲ ಬಾಜು ಮನೆಯ ಪಿಂಕಿ ಕರ್ದು ಮಾಡ್ಸಿದ್ರೆ ಹಾಕಿದ್ದಿಲ್ಲನ?
ಇವ ನಾನು ಅದ ವಿಚಾರ ಮಾಡಿದ್ನೆ ಯವ್ವ, ನೀ ಬಂದಿಲ್ಲ ಅಂದ್ರೆ ಆ ಪಿಂಕಿ ಕರ್ದ ಮಾಡಿಸ್ತಿದ್ದೆ ತಗೋ ನಾನು. ಅಲ್ಲ ನಾ ಯಾಕೆ ಮಾಡಿಸ್ತಿದ್ದೆ ವೈನಿ? ಹೋಲ್ ಬಿಡ್ರಿ. ಅಲ್ಲ ನಾ ಏನು ಅವ್ರು ಮಾಡಂದ್ರೆ ಮಾಡ್ತಿದ್ದಿಲ್ರಿ. ಹಾಂ ಅಲ್ರಿ ವೈನಿ, ಮತ್ತು ಅಣ್ಣಗೆ ಯಾರು ಕಟ್ಟಿದ್ರಿ? ಅಣ್ಣಗೆ ಯಾರು ಆರತಿ ಮಾಡಿದ್ರಿ?
ಏವ ನಾನು ಆ ಬಾಜು ಮನೆ ಬಸ್ ಬಸಮ್ಮನ ಮಗ ಅದಾಳಲ್ಲ ಕವಿತಾ, ಆಕೆಗೆ ಹೇಳಿ ಬಂದೀನಿ, ಮಾಡ್ರಿ ಮಾಡಿಸ್ರಿ ಅಂತ ಹೇಳಿ ಹೇಳಿ ಬಂದೀನಿ, ಅತ್ತಿ ಹೇಳಿನಿ ಮಾಡಿಸ್ತೀನಿ ಅಂದಾರ. ಇವ ನನ್ನ ಸಲುವಾಗಿ ಈ ವರ್ಷ ನಿಮ್ಮ ಅಣ್ಣಗ ಆರತಿ ಮಾಡೋದ ತಪ್ಪು ನೋಡುವ ನಿನಗ.
ಅಯ್ಯ ಹೋಲ್ ಬಿಡ್ರಿ ವೈನಿ, ಏನು ಒಂದು ವರ್ಷ ಆರತಿ ಮಾಡಲಿಲ್ಲ ಅಂದ್ರೆ ಏನಾಗೋದಿಲ್ರಿ. ಪಾಪ ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಕೆಲಸ ಕೊಟ್ಟಿರಿ. ಒಂದು ಮನೆ ಒಳ್ಳೇದಾಕೈತೆ ಅಂದ್ರೆ ಅದಕ್ಕಿಂತ ಬೇರೆ ಏನು ಬೇಕ್ರಿ ವೈನಿ? ಮುಂದಿನ ವರ್ಷ ದೀಪಾವಳಿಗೆ ಮಾಡ್ತೀನಿ ತಗೋರಿ ಆರತಿನ ಮತ್ತೆ.
ಹ್ಞೂ ನಾನು ಹಂಗ ಅನ್ಕೊಂಡ್ ಬಿಡ್ಬೇಕಂದಿದ್ನವ, ಯಾಕೋ ಮನಸ್ಸು ಕೇಳಿಲ್ಲ. ಮತ್ತೆ ಹಂಗೂ ನೀನು ಬಿಡ್ ನಿನ್ನೂ ಬೇರೆ ಬಿಟ್ಟಿನ, ಮತ್ತೆ ನಿನಗ ಮನಿ ಹೊಂದ್ಕೊಳದ ಇಲ್ಲ ಹೆಂಗ ಏನು ಅಂತ ಹೇಳಿ ಮಾತಾಡ್ಸಿ ಹೋದ್ರತ್ತ ಬಂದೆ ನಾನು ಅದಕ್ಕೆ.
ಅಯ್ಯ ಬೇಷ್ ಮಾಡ್ರಿ ತಗೋರಿ ವೈ ವೈನಿ ನೀವು ಬಂದಿದ್ದು. ಅಲ್ಲ ನಾನು ಹಬ್ಬಕ್ಕೆ ಹೇಳಿ ಜಾಮೂನು ಕರ್ಜಿಕಾಯಿ ಅದು ಮಾಡಿದ್ರೆ ಮತ್ತು ತೊಗೊಂಡು ಹೋರಿ ಮತ್ತು ಚಿಂತ್ಯಾಗ ಮನ್ಯಾಗ ಎಲ್ಲರಿಗೂ ಕೊಡ್ರಿ. ಹಾಂ ರೀ. ಹ್ಞೂ ಯವ್ವ, ನಾನು ಹೇಳಿದ್ದೆ ಹಬ್ಬಕ್ಕೆ ಒಂದಿವ್ಸ ಮಾಡತ್ ಹೇಳಿ. ಅಲ್ಲ ಕೊಡಿ, ನೀ ಬರ್ತೀನಿ ಅಂತ ಹೇಳಿದ್ದಂದ್ರೆ ಇನ್ನೊಂದಿಷ್ಟು ಜಾಸ್ತಿ ಮಾಡಿಸಿದ್ದಿಲ್ಲ ನಾನು. ಹಾಂ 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 ಹೌದನ? ಅಲ್ಲ ಉಂಡಿ ಕರ್ಜಿಕಾಯಿ ಎಲ್ಲ ಮಾಡಿರಿ, ಒಂದು ಮಾತು ನನಗೆ ಹೇಳ್ಬೇಕತ್ತಿಲ್ಲ ನಿಮಗೆ? ನಿಮ್ಮಷ್ಟಕ್ಕೆ ನೀವ ಎಲ್ಲ ಮಾಡ್ಕೋಕತ್ಬಿಟ್ಟಿರಲ್ಲ. ಅಯ್ಯೋ ಹೌದನವ, ನಿನಗೆ ಹೇಳ್ಬೇಕಾಗಿದ್ದಾನೆ ಮಾರಾಣಿಗೆ? ಏನು ಹೇಳಿದ್ನಂದ್ರೆ ನೀ ಬಂದು ಕೈ ತೈ ತಕ ತೈ ತಕ ತಗೊಂಡು ಮಾಡ್ಬಿಡ್ತಿದ್ ನೋಡು. ಅಲ್ಲ ಮಾಡೋದು ಬರ್ತೈತೆ ಕಾಲು ಮುರ್ಕೊಂಡು ಬಿದ್ದೀವಿ, ಮತ್ತೆ ಮಾಡೋದು ಬರ ಹೇಳ್ಬೇಕತ್ತಿಕಿ ಸುಬ್ಬಿಗೆ.
ಯವ್ವ ಹೋಲ್ ಬಿಡು. ಅಲ್ಲ ಅವ್ರ ಜೊತೆ ಜಗಳ ಮಾಡ್ಕೊಂಡು ನಿಂತ್ರೆ ಇಡೀ ದಿನ ಜಗಳ ನಾಕವು. ಅಣ್ಣ ಕರಿ ಹೋಗು ನೀನು, ಪಟ್ ಲಗುನ ಕರಿ ಒಂದಿಟ್ಟು ಆರತಿ ಬೆಳಗ್ ಬಿಡು ಅಂತ, ಮತ್ತೆ ಸುಮ್ಮನೆ ಟೈಮ್ ಬಾರ ಮೇಲೆ ಆಕೈತಿ ಹೋಗು.
ಹ್ಞೂ ತಡಿಯವ, ಆ ತಡಿ ಕರಿತೀನಿ.
ಯವ್ವ ಯವ್ವ ಆತನ ಬೇ. ಅರೆ ಇರು ಬಂದ್ಬಿಟ್ಟಾಳಲ್ಲ, ಇರು, ಆರಾಮಿದ್ಯಾವ?
ಹ್ಞೂ ಏನ ಆರಾಮಿದ್ದೀನಿ ನೋಡಪ್ಪ. ಅಲ್ಲ ನೀ ಆರಾಮಿದ್ದೀಲ್ಲ?
ಏ ಮಸ್ತ್ ಅದಿ ನೋಡ್ಬ ನಾ ಏನು. ಹಾಂ ಅಲ್ಲ ಜಯ ಬಂದ ಮೇಲೆ ತ್ರೂ ಇನ್ನೂ ಮಸ್ತಾಗಿ ನೋಡ್ಬ ನಾರ. ಹಾಂ ಟೈಮ್ ಟು ಟೈಮ್ ಊಟ, ಟೈಮ್ ಟು ಟೈಮ್ ಚಹಾ, ಒಟ್ಟು ನಾವು ಉಣೋಲ್ಲಂದ್ರೂ ಬಿಡಂಗಿಲ್ಲ ನೋಡು ಜಯ. ಹಾಂ ಉಣ್ಸ ಕಳಿಸ್ತಾಳೆ ಹೊರಗೆ, ಚಹಾ ಕುಡ್ದಾಕ ಹೋಗ್ಬೇಕು. ಜಯ ಬಂದ್ಮೇಲೆ ನಮ್ಮ ಮನೆ ಅಂತೂ ಅಗ್ದಿ ಭಾರಿ ಇದು ಆಗೈತೆ ಬಿಡುವ ಇವ.
ಹೌದಾ ಏನ? ಹ್ಮ್ ಬೇಷ ತೋರಪ್ಪ. ಅಲ್ಪ ನನಗೆ ಚಿಂತೆ ಆಗಿತ್ತು, ಎಲ್ಲಕ್ಕೆ ನಿಮ್ಗೆ ಹೊಂದ್ಕೋತಾಳ ಇಲ್ಲ, ನೀವಕ್ಕೆ ಹೊಂದ್ಕೋತೀರಾ ಇಲ್ಲ ಅಂತ ಹೇಳಿ. ಮತ್ತೆ ಈ ಮಾತು ಹೇಳಿದಲ್ಲ ಭಾಳ ಖುಷಿ ಆಯ್ತು ಬಿಡಪ್ಪ. ಅಂದ್ರೆ ಇನ್ನೊಂದು ದಿನ ಆಕಿ ಬಿಟ್ಟು ಹೋಗಕ್ಕೆ ನನಗೂ ಧೈರ್ಯ ಆಯ್ತು ಬಿಡು ಇವಾಗ.
ಏ ಎಂತ ಮಾತಾಡ್ತೀವ ಅಲ್ಲ, ಇನ್ನೊಂದಿಷ್ಟು ದಿನ ಯಾಕೆ ಆಕೆ ಪರ್ಮನೆಂಟ್ ನಮ್ಮ ಮನೆಗೆ ಇದ್ರು ನಮಗೇನು ಅಡ್ಡಿ ಇಲ್ಲ ನೋಡ್ಬ ಯವ್ವ. ಹಾಂ ಏನು ಬೇವ, ಹೌದಂತೆ ಇಲ್ಲಂತೆ?
ಏಪ್ಪ ಕೇಳ್ತಿಲ್ಲ ತಮ್ಮ ಮಾತಿದು. ಅಲ್ಲ ಆಕಿ ನಮ್ಮ ಮನೆಗೆ ನಮ್ಮ ಮನೆಗಿದ್ರೆ ಏನು ತಪ್ಪಾಕೈತಿ? ಹಾಂ ಇರು, ನೀ ಏನು ಕಾಳಜಿ ಮಾಡಬೇಡ, ಜಯ ನಮ್ಮ ಮನೆಗೆ ಇರ್ಲಕ್ಕಾತಿಲ್ಲ.
ಹ್ಞೂ, ನಮ್ಮ ಮನೆಗೆ ಇರ್ಲಕ್ಕ, ನಮ್ಮ ಮನೆಗೆ ನಮ್ಮ ಮನೆಗೆ ಇರ್ಲಕ್ಕ ನಾ ಯಾಕೆ ಬಿಡಂದಕ್ಕಿಗೆ ಮಾಡ್ತೀನಿ ಆಕಿಗೆ, ಒಂದೆಲ್ಲ ಒಂದಿನ ಬುಡ್ಸ ಓಡಿಸ್ತೀನಿ ಆಕಿಗೆ.
ಏವ ಹಂಗಂದ್ರೆ ಹೆಂಗಾಕೈತಿ ಏವ? ಅಲ್ಲ, ಆಕಿಂದು ಸಂಸಾರ ಐತಿ ಆಕಿಗೂ. ಆ, ನಾವು ಆಕಿನ ಗಂಡನ ಮನೆ ಕಳಿಸ್ಬೇಕಲ್ವಾ? ಏನೋ ಇವಾಗ ಒಂದ್ ನಾಲ್ಕು ದಿನ ಜಗಳ ಬಂದೈತೆ ಅಂತ ಹೇಳಿ ನಮ್ಮ ಮನೆ ಬಂದಾಳ, ಮುಂದೆ ಒಂದಿನ ಒಂದಿನ ಕಳಿಸ್ಬೇಕಲ್ವಾ ನಾವು?
ಯವ್ವ ಇರವ, ಮೊದಲು ಆ ಕೆಲಸ ಮಾಡು. ಅಲ್ಲ, ಬ್ಯಾರೆ ಮನೆ ಹೆಣ್ಮಗಳು ನಮ್ಮ ಮನೆ ಕರ್ಕೊಂಬಂದು ಎಷ್ಟು ದಿನ ಇಟ್ಕೊಳ್ಳೋದಾಕತಿ? ಹಾಂ, ಅಲ್ಲ, ಆಕಿನ ಗಂಡ ಮನೆಗೆ ಸೇರ್ಸಿಬಿಡು ಮೊದಲು. ನೀ ಒಂದೇಟು ಬಾಯಿಗೆ ಬೀಗ ಹಾಕೊಂಡು ಕುಂದಿರ್ತೇನೆ, ಎಲ್ಲದ್ರಾಗೂ ನಂದಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ ನೋಡು. ಅಲ್ಲ, ಆಕಿನ ಬೇಕಂತ ಗಂಡ ಬಿಟ್ಟು ಬಂದಾಳನ, ಆಕಿಂದ ಮನ ತ್ರಾಸ ಐತಿ. ಆ, ಇಂಥ ಚಲೋ ಹೆಣ್ಮಗಳಿಗೆ ಮತ್ತೆ ಎಟ್ಟು ಕಿಟಿ ಕಿಟಿ ಕೊಟ್ಟಿರ್ಲಿಕ್ಕಿಲ್ಲವ. ನಮ್ಮ ಗಂಡನ್ ಬಿಟ್ಟು ಬರ್ಬೇಕಂದ್ರೆ ಸುಮ್ಮ ಬಂದಿರ್ತಾಳ ಆಕಿ. ಅಲ್ಲ, ನಮ್ದ ಬ್ಯಾರೆ ಮನಿ, ನಮ್ಮ ಮನೆಗೆ ಬಂದು ನಮ್ಮನ್ನ ಎಷ್ಟು ಚಂದ ನೋಡ್ಕೊಳಕತ್ತಾಳಂದ್ರ ಮತ್ತೆ ಆಕಿ ಗಂಡನ ಮನ್ಯಾಗ ಎಂತ ಚಂದ ಇದ್ದಿರ್ಲಿಕ್ಕಿಲ್ಲ. ಹಾಂ, ಏನ ಅದು ಏನಂತಾರ, ಪುಣ್ಯ ಬೇಕದು. ಹಾಲಿದ್ದವ್ರಿಗೆ ಕಡ್ಡಿ ಇರಲತ್ತ, ಕಡ್ಲಿ ಇದ್ದವ್ರಿಗೆ ಹಾಲು ಇರಲತ್ತ. ಹಂಗ ಮಾಡ್ಕೊಂಡು ಹೋಗೋ ಹೆಂಡ್ತಾರಿದ್ರೆ ಅಂದ್ರೆ ಮಾಡ್ಲಾರ್ದು ಗಂಡ ಇರ್ತಾವತ್ತ, ಮಾಡ್ಲಾರ್ದು ಮಾಡೋ ಗಂಡ ಇದ್ದಂದ್ರೆ ಮಾಡ್ಲಾರ್ದು ಹೆಣ್ಣು ಇರ್ತಾವತ್ತ. ಹಂಗಾತು. ಜಯ, ನೀ ಏನು ಕಾಳಜಿ ಮಾಡಬೇಡವ. ಹಾಂ, ನಿನ್ನಂಥ ಒಳ್ಳೆ ಗುಣ ಇರೋ ಹುಡುಗಿಗೆ ಅವನ ದೇವರ ಬುದ್ಧಿ ಕೊಟ್ಟ ಕೊಡ್ತಾನೆ ನಿನ್ನ ಗಂಡಗ. ನೀ ಏನು ಚಿಂತೆ ಮಾಡಬೇಡ. ಇಂದಲ್ಲ ನಾಳೆ ಅವನ ಬರ್ತಾನೆ ನಿನ್ನಂತಕ, ಏನು ಹುಡ್ಕೊಂಡು ಬರ್ತಾನ. ನೀ ಏನು ಕಾಳಜಿ ಮಾಡಬೇಡ, ನೀ ಆರಾಮಾಗಿರು ನೋಡು. ಅವ್ರವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಇಲ್ರಿ ಅತ್ತಿ, ನಾ ಏನು ಅದ್ರ ಬಗ್ಗೆ ಚಿಂತೆ ಮಾಡಂಗಿಲ್ಲ ಅತ್ತಿ. ಅಲ್ರಿ ಅತ್ತಿ, ನಾ ತಪ್ಪು ಮಾಡಿದ್ರಲ್ರಿ ಚಿಂತೆ ಮಾಡೋದು? ನಾ ತಪ್ಪ ಮಾಡಿಲ್ಲ ನನ್ಮಗ ನಾ ಯಾಕೆ ಚಿಂತೆ ಮಾಡಂದ್ರಿ? ಮನಾರ ರಾಣಿಯಂಗ ನೋಡ್ಕೊಳ್ಳೋ ನನ್ನ ವೈನಿಯರ, ಅತ್ತಿಯರ, ಮತ್ತತ್ರ ಏನು ನಮ್ಮ ಮನೆಯ ನಮ್ಮ ಅಣ್ಣ ಅದನ ಎಲ್ಲರೂ ಇರ್ಬೇಕಾದ್ರೆ ನಾ ಯಾಕೆ ಚಿಂತೆ ಮಾಡಂದ್ರಿ? ಈಗ ನೋಡ್ರಿ, ನಿಮ್ಮ ಮನ್ಯಾಗ ಬಂದೀನಿ, ನೀವು ನನಗೆ ಎಷ್ಟು ಪ್ರೀತಿ ಮಾಡ್ತೀರಿ, ಮಾಮ ಎಷ್ಟು ಪ್ರೀತಿ ಮಾಡ್ತಾರ, ಎಷ್ಟು ಕಾಳಜಿ ನೋಡ್ಕೋತೀರಿ. ಇಟ್ಟೆಲ್ಲ ಇರ್ಬೇಕಾದ್ರೆ ನಾ ಯಾಕೆ ಚಿಂತೆ ಮಾಡಂದ್ರಿ? ಹ್ಞೂ ಹೌದೌದು, ಪುಗ್ಸಟ್ಟೆ ಸಿಕ್ಕೈತಿ ಎಲ್ಲ, ಕಮ್ಮಗ ತಿಂದು ತಿಂದಿರಾಕತ್ತೀರಿ, ಅದಕ್ಕೆ ಚಿಂತೆ ಮಾಡಬೇಡ.
ಇವ ಆತ್ ತಗೋ ಜಯ, ಹೋಗ ಒಂದೀಟು ಎಲ್ಲಿ ಅಡಿಕೆ ತಗೊಂಬ, ಆರತಿ ಗಿರ್ತಿ ಹಚ್ಕೊಂಬ, ಅಣ್ಣಗ ಆರತಿ ಬೆಳಗ್ ಬಿಡೋಣ ಅಂತ ಹೋಗ್.
ಆತ್ರಿ ಬೈನಿ, ತಂದು ತಡೀರಿ.
ಏನ ಕುಂದ್ರ, ಆ, ಆರತಿ ಬೆಳಗ್ ಬಿಡ್ತೀನಿ ಕುಂದ್ರ.
ಕುಂಕುಮ ಹಚ್ಚು ಬೇವ, ಮೊದಲ ಕುಂಕುಮ ಹಚ್ಚು, ಆಮೇಲೆ ಆರತಿ ಬೆಳಗ. ಆರತಿ ಬೆಳಕೇಸಿಂದ್ರ ಎಲಿ ಅಡಿಕೆ ಕೊಡು. ಎಲಿ ಅಡಿಕೆ ಕೊಟ್ಟಾದ್ಮೇಲೆ ಸಡ್ಡ ಆರತಿ ಬೆಳಗು. ಸಡ್ಡ ಆರತಿ ಆದ್ಮ್ಯಾಗ ಏನದಂದ್ರೆ ಈ ನಿಮ್ಮ ಅಣ್ಣ ಎಲಿ ಅಡಿಕೆನ್ಯಾಗ ರೊಕ್ಕ ಇಟ್ಕೊಡ್ತಾನೆ, ತಗೋ ಏನು.
ಹ್ಞೂ ಆತ್ ಬೇವ, ಹಂಗ ಮಾಡ್ತೀನಿ.
ಅದು ಒಂದು ಈಟ ಸ್ವೀಟ್ ತಿನ್ನಿಸ್, ಸ್ವೀಟ್ ಇಟ್ಟಿದಾರ, ಅದು ತಿನ್ನಿಸ್ ಮೊದಲು.
ಹ್ಞೂ ಇವ ಆತ. ಏನ ತಗೋ ಎಲೆ ಅಡಿಕೆ.
ಕೊಡುವ ಯವ್ವ, ಅಲ್ಲಿ ಪರ್ಸ್ನಾಗ ಒಂದು ಐದು ಸಾವಿರ ರೂಪಾಯಿ ಇಟ್ಟು ನೋಡಿ, ತೊಗೊಂಬವೆ.
ಎಲ್ಲ ತಮ್ಮ ರೂಮ್ನಾಗ ಇಟ್ಟಿಯೇನ?
ಹ್ಞೂ ಅವ್ವ, ಐದು ಸಾವಿರ ರೂಪಾಯಿ ಇಟ್ಟು ನೋಡು, ಈರು ಕೊಡ್ಬೇಕಂತ ಇಟ್ಟಿದ್ದೆ ಆರತಿ ಬೆಳಗ್ದಾಗ, ತೊಗೊಂಬವೇವ.
ಅದೇ ಅಲ್ಲೇ ರೂಮ್ನಾಗ ಇಟ್ಟಾರ ನೋಡ್ರಿ, ಐದ್ನೂರು ರೂಪಾಯಿ ತೊಗೊಂಬಾರ, ತೊಗೊಂಬರ್ರಿ.
ಏ ನಿಮ್ಮ ಮೌನ, ಅಲ್ಲ ನಿನ್ನ ಕಾಲು ಮುರಿದೈತೆ ಅಂದ್ರೆ ಕಿವಿನೂ ಕೇಳ್ಸಂಗಿಲ್ಲನ? ಐದುನೂರು ರೂಪಾಯಿ ಅಂದಿಲ್ಲ ನಾನು, ಐದು ಸಾವಿರ ರೂಪಾಯಿ ಅಂತ ಹೇಳಿದ್ದೆ.
ಅಯ್ಯೋ ನನ್ನ ಕೊರಮ, ಅಲ್ಲ ಐದು ಸಾವಿರ ರೂಪಾಯಿ ಕೊಡ್ತೀರಿ? ಅಲ್ಲ, ಆರತಿ ಬೆಳಗಕ್ಕೆ ಯಾರನ್ನ ಐದು ಸಾವಿರ ರೂಪಾಯಿ ಕೊಡ್ತಾರೇನ್ರಿ?
ಯಾಕೆ ಕೊಡ್ಬಾರ್ದನ ಐದು ಸಾವಿರ ರೂಪಾಯಿ? ಅಲ್ಲ, ಐದು ಸಾವಿರ ರೂಪಾಯಿ ಕೊಟ್ರೆ ಏನು ತಪ್ಪಾಕೈತಿ? ಹಾಂ ಯಾವ ಐದು ಸಾವಿರ ರೂಪಾಯಿ ಕೊಡ್ಬಾರ್ದೇನು ಬೈ?
ಅಯ್ಯ ತಮ್ಮ, ಅಲ್ಲ ಕೊಡವ ನೀನು, ತಗೊಳಕ್ಕೆ ನಿಮ್ಮ ತಂಗಿ ನಡ್ಬರ್ಕ ನಂದೇನಪ್ಪ? ಹಾಂ, ನೀನು ಇಷ್ಟ ಬಂದಟ್ಟು ಕೊಡು. ಐದು ರೂಪಾಯಿರ ಕೊಡು, ಐವತ್ತು ರೂಪಾಯಿರ ಕೊಡು, ಐದು ಸಾವಿರರ ಕೊಡು, ಐದುನೂರರ ಕೊಡು. ನೋಡತ್ತಮ್ಮ, ನೀ ಗಳಿಸ್ತಿ, ನಿನಗೆ ಬಿಟ್ಟಿದ್ದದು. ನಾ ಕೊಡೋದಿತ್ತಂದ್ರೆ ನಾ ಕೇಳ್ತೀನಪ್ಪ, ಇಟ್ಟು ಕೊಡ್ತೀನಿ ನೋಡಪ್ಪ ಅಂತ ಹೇಳ್ಕಿಸಿಂದ್ರ. ಅತ್ತೆ ಒಂದಿಟ್ಟು ಹೇಳ್ರಿ ಚಂದಾಗಿ ನಿಮ್ಮ ಮಗನಿಗೆ. ಅಲ್ಲ, ಐದುನೂರು ರೂಪಾಯಿ ಕೊಟ್ರೆ ಸಾಕಾಗಿಲ್ಲನ್ರಿ? ಐದು ಸಾವಿರ ರೂಪಾಯಿ ಕೊಡ್ಬೇಕೇನ್ರಿ?
ಕಿಲಿ ಕೇಳ್ಕಿಲಿ, ಅಣ್ಣ ತಂಗಿದು ಬಾಂಧವ್ಯ ನಿನಗೇನು ಗೊತ್ತೈತಿ ಮಣ್ಣ? ಹಾಂ, ನಿನಗೆ ಗೊತ್ತಿತ್ತಂದ್ರ ನೀ ಯಾಕೆ ಹಿಂಗೆ ಎಬರ್ಸಿ ಹಂಗೆ ಕೂತಿರ್ತಿದ್ದಿ ಯಾರಿಲ್ಲಾರ್ದಂಗ? ಹಾಂ, ಅಲ್ಲ ಆಕಿ ಅವ್ರ ಅಣ್ಣನ ಸಂಬಂಧ ಮುಂಜಾನೆ ಮೂಡಲ್ದಾಗ ಎದ್ದು ಎಲ್ಲ ಕೆಲಸ ಮಾಡಿಟ್ಟು ಆರತಿ ಬೆಳಗುಕತ್ತ ಅಲ್ಲಿಂದ ಇಲ್ಲಿಗೆ ಬಂದಾಳ. ಆ ಪ್ರೀತಿ ಮುಂದೆ ರೊಕ್ಕದ ಬೆಲೆ ಕಟ್ತೇನ ನೀನು? ರೊಕ್ಕದ ಬೆಲೆ ಕಟ್ತಾಳ, ರೊಕ್ಕದ ಬೆಲೆ. ಅದು ಎಲ್ಲಾರ್ಗು ಹಿಂಗೆ ಕಟ್ಟಿ ಕಟ್ಟಿನ ಹಿಂಗೆ ಯಾರಿಲ್ಲಾರ್ದ ಒಂಟಿಗೆ ಹೋಗಿ ಹೆಂಗೆ ಕೂತಿರೋದು ನೀನು? ನೋಡಿ ಹೋಗಲ್ಲಿ. ಅದ ನಿಮ್ಮ ರಾಜವ್ವ ನಿನ್ನ ಜೊತೆ ಬಿಟ್ಟು ಕೇಶಿಂದ್ರ ಈಗ ಹೆಂಗೆ ತವ್ರ ಮನ್ಯಾಗ ಎಂಥ ಚಂದಳ ತವ್ರ ಮನೆಯವ್ರ ಸಂಗಟ ನೋಡಕಿಂದ ಇವತ್ತು ಏನು ಆಡಂಬ್ರ ಏನು ಕತ್ತಿಯಲ್ಲಿ? ಹಾಂ, ನಿಮ್ಮ ಅಣ್ಣಗ ಹೆಂಗೆ ಆರತಿ ಬೆಳಗ್ಲಾಕತ್ತಾಳ, ಏನು ಕತ್ತಿ ಆಕಿಂದ ನೋಡಿ ಹೋರ್ ಬಂದಿಟ್ಟು. ನಾ ಯಾಕೆ ಅಕ್ಕಿಂದ ನೋಡಕ್ಕೆ ಹೋಗಂದ್ರಿ? ನನಗೇನು ಹರ್ಕತ್ ನಿಂತಿಲ್ಲ ತಗೋರಿ ಊರ್ ಮಂದಿ ನೋಡಕ್ಕೆ. ನೀವ ನೋಡ್ಕೊರಿ, ನಿಮ್ಗೆ ಬೇಕಾಗಿರ್ಬೇಕು ನೋಡ್ಕೊರಿ, ನೀವ ನೋಡ್ಕೊಂಡು ಖುಷಿ ಪಡ್ರಿ. ಅಯ್ಯ ನನ್ನ ಮಾನಗೆಟ್ ಹೆಂಗಸ ಅಲ್ಲ, ಮಂದಿ ನೋಡಿ ಖುಷಿ ಪಡಕನು ಒಳ್ಳೆ ಮನಸ್ಸು ಬೇಕತ್ತ, ಅದೆಲ್ಲಿಂದ ಬಲೆ ಐತಿ ತಗೋ. ಅಮ್ಮ ತಂದು ಕೊಡ್ತೀನಿ ತಡಿ, ಈಕಿನ ಜೊತೆ ಕೂತ್ರೆ ಹಿಂಗೆ ಆಕೈತೆ ನಾನು, ತಡಿ ತರ್ತೀನಿ. ಈಗಪ್ಪ ಇವ್ರು ತಗೋ ಐದು ಸಾವಿರ ರೂಪಾಯಿ ನೋಡು ತಗೋ. ಅಕ್ಕಿ ಸಡ್ಡಾರ್ತಿ ಮಾಡ್ತಾಳ, ಮಾಡಿದಾಗ ಎಲ್ಲಿನಾಗ ಇವ್ ರೊಕ್ಕ ಇಟ್ಟು ಕೊಡಿಯಪ್ಪ. ಹಾಂ
ಹ್ಞೂ ಆತು ಬೇವ, ತೊಂಬ ಇಲ್ಲಿ ತೊಂಬ.
ಮುಂಜಾನೆ ಮುಂಜಾನೆ ಎದ್ದು ಐದು ಸಾವಿರ ರೂಪಾಯಿ ದಂಡ ನಮಗೆ. ಅಲ್ಲ ಸಿದ್ದರಾಮಯ್ಯ ಮಾಡಿದ ಫ್ರೀ ಬಸ್ನ್ಯಾಗ ಬಂದಾಳ ಮುಂಜಾನೆ ಎದ್ದು, ಅದ ಅಣ್ಣ ರೊಕ್ಕ ಕೊಡ್ತಾನಂತ ಬಂದಿರ್ತಾಳಕಿ, ನನಗೆ ಗೊತ್ತಿಲ್ಲ ನೀಕಿಂದು.
ಎಣ್ಣ ಅಲ್ಲ, ಸುಮ್ಮ ಐದ್ನೂರು ರೂಪಾಯಿ ಕೊಟ್ಟಿದ್ರೆ ಹಾಕಿದ್ದಿಲ್ಲ, ಐದು ಸಾವಿರ ರೂಪಾಯಿ ಯಾಕೆ ಕೊಡಕ್ ಹೋಗಿದ್ದಿ? ಅಲ್ಲ, ಮೊನ್ನೆ ದಸರಾ ಹಬ್ಬಕ್ಕೆ ಸೀರೆ ಕೊಟ್ಟಿದ್ದಿ, ಮತ್ತೆ ಐದು ಸಾವಿರ ರೂಪಾಯಿ ಕೊಡ್ತೀಯನ?
ಏ ಹುಚ್ಚಿ ಹುಚ್ಚಿದೇನ? ಅಲ್ಲ ಇರಕ್ಕೆ ಒಬ್ಬಾಕಿ ತಂಗಿದ್ದೀರಿ, ನಿನಗೆ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡ್ಲಿ ನಾನು?
ಯವ್ವ ಇರು, ಅಲ್ಲ ಅಣ್ಣ ತಂಗಿ ನಡ್ಬರ್ಕ ಇಟ್ಟು ಪ್ರೀತಿ ಪ್ರೇಮ ಇದ್ದಾಗ ರೊಕ್ಕದ ಮಾತು ಯಾಕೆ ಆಡ್ತಿರುವ? ಅಲ್ಲ ಅವ ಕೊಡ್ತಾನ ಖುಷಿಯಿಂದ ಇಸ್ಕೋ, ಅದ್ರಾಗ ಏನೈತಿ? ಹಾಂ, ನೀ ಏನಾರ ಮಂದಿ ಹಂಗೆ ಮಂದಿ ಹೆಂಗಸ್ರಂಗ ಕಾಡಿ ಬೇಡಿ ಅವ್ರ ಮನೇಲಿ ಹೊರಗೆ ಹಾಕಿ ಮಾಡಿ ರೊಕ್ಕ ತರ ತೊಗೊಂಡು ಹೊಂಟಿಯೇನ? ಇಲ್ಲ, ನೀ ಏನು ಕೇಳಂಗಿಲ್ಲ, ಅದಕ್ಕೆ ನಿಮ್ಮ ಅಣ್ಣ ನೀನು ಅವನಾಗಿನ ಕೊಡ್ತಾನ ತಗೋ, ಯಾಕೆ ಬೇಡತ್ತಿ ತಗೋ. ಅತ್ತೆ ಯಾರಿಗೆ ಮಾತಾಡಕತ್ತೀರ ನೀವು? ಹಾಂ, ಯಾರು ಮಾಡ್ಯಾರಲ್ಲ ಅವ್ರಿಗೆ ಮಾತಾಡಕತ್ತೀನಿ. ಅಲ್ಲ ಕುಂಬಳಕಾಯಿ ಕಾಳು ಅಂದ್ರೆ ಹೆಗಲ್ ಮುಟ್ಟಿ ನೋಡ್ಕೊಂಡಿರತ್ತ, ನೀ ಯಾಕಟ್ಟ ಹಾರ್ಯಾರು ಬರ್ಲಕತ್ತಿದಿ? ಹಾಂ ಹಾಂ ನನಗೆ ಗೊತ್ತಾಯ್ತು ತಗೋರಿ, ನೀವು ನನಗೆ ಅಂತೀರತ್ ಹೇಳಿ. ಹ್ಞೂ ಭಾಳ ಆಗೈತೆ ನಿಮ್ಮದು, ಮಾಡ್ರಿ ಮಾಡ್ರಿ, ಎಷ್ಟು ದಿನ ಮಾಡ್ತಾರೆ ನಾನು ನೋಡ್ತೀನಿ. ಆತ ತಗೋ, ನೋಡು ನೋಡು, ಏನೋ ಎಷ್ಟು ದಿನ ನೋಡ್ಬೇಕು ಅನ್ಕೊಂಡು ಹೆಂಗ ನೋಡ್ಕೊತ್ ಕುಂದ್ರು. ಜಯ ಜಯ ಬಾರ ಬಾ, ಇವೆಲ್ಲ ಆರ್ತಿ ಪಿರ್ತಿ ಎಲ್ಲ ತೊಗೊಂಡು ಹೋಗು, ಹೋಗಿ ಕಿಚಿನ ಒಂದಿಟ್ಟು ನಾಷ್ಟ ತಂದು ಕೊಡುವ ಪಾಪ. ಇರು ಮುಂಜಾನೆ ಬಂದಾಳ, ಆಕೆಗೆ ಇಟ್ಕೊಡು, ನಿಮ್ಮ ಮಾಮಗೆ ಇಟ್ಕೊಡು, ನನಗೆ ಇಟ್ಟು ತೊಗೊಂಡ್ ಬಾ, ಮತ್ತೆ ಇದು ತಿತ್ತದೇನು ಕೇಳು, ಇದಕ್ಕೆ ಇಟ್ಕೊಡು.